ಧರ್ಮಸ್ಥಳದ ಸ್ತ್ರೀಶಕ್ತಿ ಮಹಿಳಾ ಸಂಘಗಳಲ್ಲಿ ನೀವು ಹಣವನ್ನ ಪಡೆದಿದ್ದೀರಿ. ಆ ತಾಯಿ ಸೌಜನ್ಯಕ್ಕೆ ನ್ಯಾಯ ಸಿಗೋ ತನಕ ನೀವು ಯಾರು ಹಣವನ್ನ ಕಟ್ಟಕ್ ಹೋಗ್ಬೇಡಿ. ಕಟ್ ಮಾಡೋ ಟಗರುಗಳಿದ್ದಂಗೆ ಚುನಾವಣೆ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋ ಮನೆಯಾಳ ರಾಜಕಾರಣಿಗಳು ಸೌಜನ್ಯ ವಿಷಯದಲ್ಲಿ ಮಹಿಳೆಯರು ದೊಡ್ಡ ಪಾತ್ರ ವಹಿಸಬೇಕಾಗಿದೆ. ಈ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ನಮ್ಗೆ ಅಪಾರವಾದಂತ ಗೌರವ ಇದೆ. ನಾವು ಒಂದು ವರ್ಷದ ಮಗು ತಳಿಂದನೂ ಇಲ್ಲಿ ತನಕನೂ ವರ್ಷಕ್ಕೆ ಒಂದು ಎರಡು ಸಾರಿ ಮೂರು ಸಾರಿ ಹೋಗ್ತಾ ಇದೀವಿ. ಕಳೆದ ಹತ್ತು ಹದಿನೈದು ವರ್ಷದಿಂದ ನಮಗೆ ಹೋಗಕ್ ಮನಸ್ಸು ಬರ್ತಾ ಇಲ್ಲ. ದಯಮಾಡಿ ಇವತ್ತೇನು ಸೌಜನ್ಯಕ್ಕೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅಂದ್ರೆ ಈ ನಾಡಿನ ಮತದಾರ ಬಂಧುಗಳಲ್ಲಿ ಮಹಿಳೆಯರಿಗೆ ನಾವು ಮನವಿ ಮಾಡ್ತೇವೆ. ದಯಮಾಡಿ ನೀವೆಲ್ಲ ಯಾರು ಧರ್ಮಸ್ಥಳದ ಸ್ತ್ರೀಶಕ್ತಿ ಮಹಿಳಾ ಸಂಘಗಳಲ್ಲಿ ನೀವು ಹಣವನ್ನು ಪಡೆದಿದ್ದೀರಿ, ಆ ತಾಯಿ ಸೌಜನ್ಯಕ್ಕೆ ನ್ಯಾಯ ಸಿಗೋ ತನಕ ನೀವು ಯಾರು ಹಣವನ್ನ ಕಟ್ಟಕ್ ಹೋಗ್ಬೇಡಿ. ನಿಮ್ಗೆ ನಿಜವಾಗ್ಲೂ ಹೆಣ್ಣಿನ ಮೇಲೆ ಗೌರವ ಇದ್ರೆ, ಈ J D S J D S ನಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ನೀವು ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ರೆ, ಬಿಜೆಪಿಯಲ್ಲಿ ಇರ್ತಕ್ಕಂಥ ಮಹಿಳೆ ಮಹಿಳೆಯರಿಗೆ ನಿಜವಾಗ್ಲೂ ನೀವು ಪ್ರಾಮಾಣಿಕವಾಗಿದ್ರೆ, ನಿಮ್ಮ ಮೂರು ಪಕ್ಷದ ತತ್ವ ಸಿದ್ಧಾಂತಗಳಿಗೆ ನೀವು ನಿಜವಾಗ್ಲೂ ಗೌರವ ಕೊಡೋದೇ ಆಗಿದ್ರೆ, ಈ ಕೂಡಲೇ ಸೌಜನ್ಯ ವಿಷಯದಲ್ಲಿ ಮಹಿಳೆಯರ ಪಾತ್ರ ಬಹಳ ಬಹು ಮುಖ್ಯವಾದದ್ದು. ನಿಜವಾಗ್ಲೂ ಹೆಣ್ಣು ಕನ್ನಡ ಕನ್ನಡ ಮಾತೆಗೆ, ಭಾರತಾಂಬೆಗೆ ನೀವು ನಿಜವಾಗ್ಲೂ ಪ್ರಾಮಾಣಿಕವಾಗಿರೋ ಅಂತ ಮಹಿಳೆಯರಾಗಿದ್ರೆ ಈ ಕೂಡಲೇ ದೊಡ್ಡ ಮಟ್ಟದಲ್ಲಿ ಕೂಗು ಆಗ್ಬೇಕಾಗಿದೆ. ಸೌಜನ್ಯ ವಿಷಯದಲ್ಲಿ ಮಹಿಳೆಯರು ದೊಡ್ಡ ಪಾತ್ರ ವಹಿಸಬೇಕಾಗಿದೆ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಸರ್ವತೋಮುಖವಾಗಿ ಮಹಿಳೆಯರಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ರಾಜಕಾರಣಿಗಳು ಗೋಸುಂಬೆಗಳು, ಅವರು ಇಡ ಕಟ್ ಮಾಡೋ ಟಗರುಗಳಿದ್ದಂಗೆ ಚುನಾವಣೆ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋ ಅಂತ ಮನೆಯಾಳ ರಾಜಕಾರಣಿಗಳು ನಮ್ಮ ಕನ್ನಡ ನಾಡಲ್ಲಿ ತುಂಬಿ ತುಳುಕ್ತಾ ಇರೋದ್ರಿಂದ ಸೌಜನ್ಯಕ್ಕಲ್ಲ, ಯಾವುದೇ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳಿಗೆ ನ್ಯಾಯ ಸಿಗಲ್ಲ. ಅಂತ ಪಾಪಿಗಳು ಇವತ್ತು ನಮ್ಮ ಲೋಕವನ್ನ ಆಳ್ತಾ ಇದ್ದಾರೆ. ಇಂಥ ಪಾಪಿಗಳ ಕಪಿ ಮುಷ್ಟಿಲಿ ಈ ಕಾರ್ಯಕರ್ತರು, ಈ ಏನು ಎಡಬಲ ಇರ್ತಕ್ಕಂಥ ಅಭಿಮಾನಿಗಳು ಸಿಕ್ಕಾಕೊಂಡು ನಳುತ್ತಾ ಇದ್ದಾರೆ. ಬಿಡಂಗೂ ಇಲ್ಲ, ಬಿಟ್ಟಿಳದ ಬಿಟ್ಟಿರಂಗೂ ಇಲ್ಲ. ಒಳ್ಳೆ ಆಮೆ ನದಿಲಿ ಇರೋ ಆಮೆ ತರ ಆಗ್ಬಿಟ್ಟಿದ್ದಾರೆ ರಾಜಕಾರಣಿಗಳ ಈ ಚೇಳಗಳು ಮತ್ತೆ ಪ್ರಾಮಾಣಿಕ ಕಾರ್ಯಕರ್ತರು. ನಿಜವಾಗ್ಲೂ ನಿಜ ನಿಜವಾಗ್ಲೂ ಮೂರು ಪಕ್ಷಕ್ಕೆ ಮಾನವೀಯತೆ ಇದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ಡಿ ಕೆ ಶಿವಕುಮಾರ್ ಅವರೇ, ಕನಕಪುರದ ಬಂಡೆ ಅಂತೀವಿ ನಿಮ್ಮನ್ನ, ಕನಕಪುರದ ಬಂಡೆ ಸೌಜನ್ಯ ವಿಷಯದಲ್ಲಿ ಯಾಕೆ ನೀವು ಧ್ವನಿ ಎತ್ತುತ್ತಾ ಇಲ್ಲ? ನಾಡಿನ ದೊರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಎರಡನೇ ಬಾರಿ ಸಂವಿಧಾನ ಬದ್ಧವಾಗಿ ಕಾನೂನುಬದ್ಧವಾಗಿ ನೀವು ಅಹಿಂದ ನಾಯಕನಾಗಿ ಮುಖ್ಯಮಂತ್ರಿಗಳಾಗಿದ್ದೀರಲ್ಲ, ಸೌಜನ್ಯ ವಿಷಯದಲ್ಲಿ ಯಾಕೆ ನೀವು ಧ್ವನಿ ಧ್ವನಿ ಎತ್ತುತ್ತಾ ಇಲ್ಲ? ಜಿ ಪರಮೇಶ್ವರ್ ಅವರೇ, ನಮ್ಮ ದಲಿತ ನಾಯಕರು ನೀವು, ಗೃಹ ಸಚಿವರು ನೀವು, ಮಾತೆತ್ತಿದ್ರೆ ತರ್ಸ್ಕತೀನಿ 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 ಅಂತ ಇನ್ನೂ ನಿದ್ದೆಗಣ್ಣಿಂದ ಎದ್ದಿಲ್ಲ. ಸೌಜನ್ಯ ವಿಷಯದಲ್ಲಿ ನಿಮ್ಗೆ ನಿಮ್ ಪಾತ್ರ ಇಲ್ವಾ? ನೀವು ಗೃಹ ಸಚಿವರು, ನೀವು ಗೃಹ ಸಚಿವರು ಅಲ್ವಾ ನಮ್ಮ ನಾಡಿನಲ್ಲಿ? ಈ ತರ ಆದ್ರೆ ಈ ಜನಗಳನ್ನ ಈ ರೀತಿ ದಾರಿ ತಪ್ಪಿಸ್ಬಿಟ್ಟು ನೀವು ರಾಜಕಾರಣ ಮಾಡ್ತಿದ್ರಲ್ಲ, ಈ ರಾಜಕಾರಣ ದೊಂಬರಾಟದಿಂದ ಈಚೆ ಬನ್ನಿ. ನಮ್ಮ ನಾಡು ಸರ್ವತೋಮುಖವಾಗಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ನೀವು ಏನ್ ಮೂರು ಪಕ್ಷದಲ್ಲಿ ಇರ್ತಕ್ಕಂಥ ಮಹಿಳೆಯರು, ಸ್ತ್ರೀಶಕ್ತಿ ಮಹಿಳೆಯರು ಇವತ್ತು ಧರ್ಮಸ್ಥಳದ ಸೌಜನ್ಯ ಪರ ನೀವು ಧ್ವನಿ ಎತ್ತಲಿಲ್ಲ ಅಂದ್ರೆ ನೀವು ಮೂರು ಪಕ್ಷದ ತತ್ವ ಸಿದ್ಧಾಂತಗಳ ವಿರುದ್ಧವಾಗಿ ನೀವು ಆ ಪಕ್ಷದಲ್ಲಿ ಇದ್ದೀರಾ ಅಂತ ನೇರವಾಗಿ ಮಹಿಳೆಯರಿಗೆ ನಾವು ಖಡಕ್ಕಾಗಿ ಎಚ್ಚರಿಕೆ ಕೊಡ್ತೇವೆ. ಈ ಕೂಡಲೇ ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕು. ಆ ಪಾಪಿಗಳು ಯಾರೇ ಇರ್ಬೋದು, ಆ ಪಾಪಿಗಳಿಗೆ ಅನ್ಯಾಯ. ಈಗ ಸಂತೋಷ್ ರಾವು ನಿರಪರಾಧಿ ಅಂತ ಹೈಕೋರ್ಟಿಂದ ನ್ಯಾಯಾಲಯದಿಂದ ಕಾನೂನು ಹೊರ ಬಿದ್ದ ಮೇಲೆ ಅದ್ರಲ್ಲಿ ಒಬ್ರು ಇರ್ಲೇಬೇಕಲ್ಲ ಪಾಪಿಗಳು. ಆ ಪಾಪಿಗಳಿಗೆ ಶಿಕ್ಷೆ ಆಗ್ಬೇಕೋ ಬೇಡವೇ ಹೇಳಿ? ದಯಮಾಡಿ ಈ ಸೌಜನ್ಯ ವಿಷಯದಲ್ಲಿ ತಾರತಮ್ಯ ಬೇಡ, ಜಾತಿ ಬೇಡ, ಪಕ್ಷ ಬೇಡ, ನಾವೆಲ್ಲ ಸರ್ವತೋಮುಖವಾಗಿ ಸೌಜನ್ಯ ಪರ ನಿಲ್ಬೇಕಾಗಿದೆ ಅಂತ.